ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಬಾಂಗ್ಲಾದ ಯೂನುಸ್ ಸರ್ಕಾರದ ಆಟ ಮಿತಿಮೀರಿ ಹೋಗ್ತಾ ಇದ್ದು, ಈಗ ಭಾರತದ ವಿರುದ್ಧ ಆಯುಧ ಎತ್ತೋಕ್ಕೂ ಬಾಂಗ್ಲಾ ರೆಡಿಯಾದಂಗೆ ಕಾಣಿಸ್ತಾ ಇದೆ. ಭಾರತದ ಗಡಿಯಲ್ಲಿ ಬಾಂಗ್ಲಾ ಟರ್ಕಿ ಡ್ರೋನ್ಗಳನ್ನು ನಿಯೋಜನೆ ಮಾಡಿದೆ ಅನ್ನೋ ಆಘಾತಕಾರಿ ಮಾಹಿತಿ ಬಂದಿದೆ. ಟರ್ಕಿಯ ಬ್ಯಾರಕ್ತರ್ ಡ್ರೋನ್ ಸದ್ಯ ಜಗತ್ತಲ್ಲೇ ಒಂದು ಇಂಪಾರ್ಟೆಂಟ್ ಡ್ರೋನ್ ಅಂತ ಇದಕ್ಕೆ ಮಹತ್ವ ಕೊಡಲಾಗ್ತಾ ಇದೆ. ಇದು ಆತ್ಮಾಹುತಿ ದಾಳಿ ಮಾಡೋ ಡ್ರೋನ್. ಹೋಗಿ ಶತ್ರು ಮೇಲೆ ಬಿದ್ದು ತನ್ನ ತಾನು ಸ್ಫೋಟಗೊಳಿಸಿಕೊಂಡು ಶತ್ರುವಿಗೆ ಭಾರಿ ಡ್ಯಾಮೇಜ್ ಮಾಡೋ ಡ್ರೋನ್ ಇದು. ಇದನ್ನ ಯುಕ್ರೇನ್ ಕೂಡ Russia ವಿರುದ್ಧ ಬಳಸ್ತಾ ಇದೆ. ಇದನ್ನ ಬಳಸಿನೇ ಪುಟಿನ್ ಸೇನೆಗೆ ದೊಡ್ಡ ಡ್ಯಾಮೇಜ್ ಮಾಡಿತ್ತು ಯುಕ್ರೇನ್. ಇದೇ ಬ್ಯಾರಕ್ತರ್ ಟಿ ಬಿ ಟು ಡ್ರೋನ್ಗಳನ್ನು ಬಾಂಗ್ಲಾ ಈಗ ಭಾರತ ಗಡಿಯಲ್ಲಿ ನಿಯೋಜಿಸಿದೆ ಅಂತ ಭಾರತೀಯ ಸೇನಾ ಮೂಲಗಳು ಮಾಹಿತಿ ನೀಡಿವೆ. ಪಶ್ಚಿಮ ಬಂಗಾಳ ಗಡಿಯಲ್ಲಿ ಬಾಂಗ್ಲಾದ ಸಿಕ್ಸ್ಟಿ ಸೆವೆಂತ್ ಆರ್ಮಿ ಇದನ್ನ ಡಿಪ್ಲಾಯ್ ಮಾಡಿದೆ. ಗುಪ್ತಚರ ಕೆಲಸಕ್ಕೆ ಹಾಗೂ ಕಣ್ಗಾವಲು ಮಾಡೋಕೆ ಶುರು ಮಾಡಿದೆ ಅಂತ ನಮ್ಮ ಸೇನಾ ಮೂಲಗಳು ಹೇಳಿವೆ. ಅಲ್ಲದೆ ಬಾಂಗ್ಲಾದ ಈ ಕ್ರಮದಿಂದ ಭಾರತವೂ ಹೈ ಅಲರ್ಟ್ನಲ್ಲಿದೆ. ಎಲ್ಲವನ್ನು ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಯಾಗಿ ಇಸ್ರೇಲ್ ನಿರ್ಮಿತ ಅಷ್ಟೇ ಬಲಶಾಲಿ ಹೆರಾನ್ ಡ್ರೋನ್ ಬಳಸೋಕ್ಕೂ ಭಾರತ ಮುಂದಾಗಿದೆ ಅಂತ ರಿಪೋರ್ಟ್ಸ್ ಬರ್ತಾ ಇದೆ. ಈ ಬಗ್ಗೆ ಸೀನಿಯರ್ ಅಧಿಕಾರಿಯೊಬ್ಬರು ಮಾಹಿತಿ ಹಂಚಿಕೊಂಡಿದ್ದು, ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀವಿ, ಎಲ್ಲ ರೀತಿಯ ಅಗತ್ಯ ಕ್ರಮ ತಗೊಂಡಿದ್ದೀವಿ, ನಮ್ಮ ಬಾರ್ಡರ್ ಸೆಕ್ಯೂರಿಟಿಗೆ ನಾವು ಏನು ಬೇಕೋ ಎಲ್ಲ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಈ ಮೂಲಕ ಬಾಂಗ್ಲಾ ಮತ್ತು ಭಾರತ ನಡುವೆ ಈ ಗಡಿ ಉದ್ವಿಗ್ನತೆ ಕೂಡ ಭುಗಿಲೇಳೋ ರೀತಿ ಕಾಣಿಸ್ತಾ ಇದೆ. ಇನ್ನೊಂದು ಕಡೆ ಕಲ್ಕತ್ತಾ ಹಾಗೂ ಅಗರ್ತಲಾದಲ್ಲಿರೋ ತನ್ನ ರಾಯಭಾರಿಗಳನ್ನು ವಾಪಸ್ ಬರುವಂತೆ ಬಾಂಗ್ಲಾ ಸೂಚನೆ ಕೊಟ್ಟಿದೆ. ಪಶ್ಚಿಮ ಬಂಗಾಳ ಹಾಗೂ ತ್ರಿಪುರಾದಲ್ಲಿ ಇತ್ತೀಚೆಗೆ ಒಂದಷ್ಟು ಪ್ರತಿಭಟನೆ ಭುಗಿಲಿತ್ತು. ಬಾಂಗ್ಲಾದಲ್ಲಿನ ಹಿಂದೂ ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯ ಖಂಡಿಸಿ ಪ್ರತಿಭಟನೆಗಳಾಗಿದ್ವು. ಅಲ್ಲಿನ ಒಂದಷ್ಟು ಉದ್ರಿಕ್ತ ಗುಂಪುಗಳು ಅಗರ್ತಲಾದ ಕಚೇರಿಗೂ ನುಗ್ಗಿದ್ವು. ಅದರ ಬೆನ್ನಲ್ಲೇ ಬಾಂಗ್ಲಾ ಈ ಕ್ರಮ ತಗೊಂಡಿದೆ. ಇವರು ಅನಿರ್ದಿಷ್ಟಾವಧಿವರೆಗೆ ಬಾಂಗ್ಲಾದಲ್ಲಿ ಇರಬಹುದು ಅನ್ನೋ ರಿಪೋರ್ಟ್ಸ್ ಬರ್ತಾ ಇದೆ. ಅತ್ತ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯ ಖಂಡಿಸಿ ಭಾರತದ ಮುಸ್ಲಿಂ ಸಮುದಾಯದ ಖ್ಯಾತನಾಮರು ಬಾಂಗ್ಲಾ ಮಧ್ಯಂತರ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಅಲ್ಲದೆ ಅಲ್ಪಸಂಖ್ಯಾತ ಹಿಂದೂಗಳ ರಕ್ಷಣೆಗೆ ಸರಿಯಾದ ಕ್ರಮ ತಗೊಳ್ಳಿ ಅಂತ ಆಗ್ರಹ ಮಾಡಿದ್ದಾರೆ. ಈ ಪತ್ರಕ್ಕೆ ಚುನಾವಣಾ ಆಯೋಗದ ಮಾಜಿ ಮುಖ್ಯಸ್ಥ ಎಸ್ ವೈ ಕುರೇಶಿ, ಮಾಜಿ ಲೆಫ್ಟಿನೆಂಟ್ ಗವರ್ನರ್ ನಜೀಬ್ ಜಂಗ್ ಮತ್ತು ಮಾಜಿ deputy chief of the army staff Zameeruddin Shah ಕೂಡ ಸೈನ್ ಹಾಕಿದ್ದಾರೆ. ಮತ್ತೊಂದು ಕಡೆ ಬಾಂಗ್ಲಾ ರಾಷ್ಟ್ರಪಿತ ಶೇಖ್ ಮುಜಿಬುರ್ ರೆಹಮಾನ್ ಅವರ ಫೋಟೋವನ್ನು ಬಾಂಗ್ಲಾ ನೋಟುಗಳಿಂದಲೇ ರಿಮೂವ್ ಮಾಡೋ ಪ್ರಕ್ರಿಯೆಗೆ ಯೂನುಸ್ ಸರ್ಕಾರ ಚಾಲನೆ ಕೊಟ್ಟಿದೆ. ಇನ್ನು ಮುಂದೆ ಬಾಂಗ್ಲಾದ ಇಪ್ಪತ್ತು, ನೂರು ಹಾಗೂ ಐನೂರು ರೂಪಾಯಿ ಹಾಗೂ ಒಂದು ಸಾವಿರ ರೂಪಾಯಿ ಟಾಕಾ ಅಂದರೆ ಬಾಂಗ್ಲಾ ಕರೆನ್ಸಿ, ಇದರಲ್ಲಿ ಮುಜಿಬುರ್ ರೆಹಮಾನ್ರ ಫೋಟೋ ಇರೋದಿಲ್ಲ. ಬದಲಾಗಿ Sheikh Hasina ವಿರುದ್ಧ ಬಾಂಗ್ಲಾದಲ್ಲಿ ವಿದ್ಯಾರ್ಥಿಗಳು ನಡೆಸಿದ ಪ್ರತಿಭಟನೆಯ ಚಿತ್ರಗಳನ್ನು ಹಾಕ್ತಾರಂತೆ. ಜೊತೆಗೆ ಬಂಗಾಳಿ ಸಂಪ್ರದಾಯ, ಧಾರ್ಮಿಕ ರಚನೆಗಳಿಗೆ ಸಂಬಂಧಪಟ್ಟ ಚಿತ್ರಗಳನ್ನು ಆ ಹೊಸ ನೋಟುಗಳ ಮೇಲೆ ಪ್ರಿಂಟ್ ಮಾಡಲಾಗುತ್ತೆ ಅಂತ ಬಾಂಗ್ಲಾದ ರಿಸರ್ವ್ ಬ್ಯಾಂಕ್ ಕನ್ಫರ್ಮ್ ಮಾಡಿದೆ. ಮೊದಲಿಗೆ ಇಪ್ಪತ್ತು, ನೂರು, ಐನೂರು ಹಾಗೂ ಒಂದು ಸಾವಿರ ಟಾಕಾ ಹೀಗೆ ನಾಲ್ಕು ಬಗೆಯ ಹೊಸ ನೋಟುಗಳನ್ನು ಪ್ರಿಂಟ್ ಮಾಡಲಾಗುತ್ತೆ. ಇವುಗಳನ್ನು ಹಂತ ಹಂತವಾಗಿ ಪ್ರಿಂಟ್ ಮಾಡ್ತಾ ಹೋಗ್ತೀವಿ ಅಂತ ಸೋ ಕಾಲ್ಡ್ ಬಾಂಗ್ಲಾ ಮಧ್ಯಂತರ ಸರ್ಕಾರದ ಸೋ ಕಾಲ್ಡ್ ಹಣಕಾಸು ಮಂತ್ರಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅಲ್ಲದೆ ಈ ಹೊಸ ನೋಟುಗಳೆಲ್ಲ ಮುಂದಿನ ಆರು ತಿಂಗಳ ಒಳಗೆ ಚಲಾವಣೆಗೆ ಬರ್ತವೆ ಅಂತ Bangladesh ಬ್ಯಾಂಕ್ನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಹೊಸ್ನೇರಾ ಶಿಖಾ ಹೇಳಿದ್ದಾರೆ. ಈ ಮೂಲಕ ಬಾಂಗ್ಲಾಗೆ ಸ್ವಾತಂತ್ರ್ಯ ಕೊಡಿಸಿ ಆ ದೇಶಕ್ಕೋಸ್ಕರ ಪ್ರಾಣ ಬಿಟ್ಟ ವ್ಯಕ್ತಿಯನ್ನ ಈ ಬಾಂಗ್ಲಾ ಜನರಿಂದ ದೂರ ಮಾಡೋಕೆ ಈ ಮೂಲಭೂತವಾದಿ ಮಧ್ಯಂತರ ಸರ್ಕಾರ ಪ್ರಯತ್ನ ಪಡ್ತಾ ಇದೆ. ಇದೆಲ್ಲದರ ಮಧ್ಯೆ Sheikh Hasina ರ ಸಾರ್ವಜನಿಕ ಹೇಳಿಕೆಗಳನ್ನು ಪ್ರಸಾರ ಮಾಡಬಾರ್ದು ಅಂತ Bangladesh ಕೋರ್ಟ್ ಬ್ಯಾನ್ ಹೇರಿದೆ. ಬಾಂಗ್ಲಾದ ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯ ಖಂಡಿಸಿ ಅದಕ್ಕೆ ಯೂನುಸ್ ಸರ್ಕಾರ ಹೊಣೆ ಅಂತ ಹಸೀನಾ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಭಾರತದಲ್ಲಿ ಕುಳಿತುಕೊಂಡು. ಅದರ ಬೆನ್ನಲ್ಲೇ ಬಾಂಗ್ಲಾ ಕೋರ್ಟ್ ಈ ಆದೇಶ ಹೊರಡಿಸಿದೆ. ಏನೋ ಮಧ್ಯಪ್ರಾಚ್ಯದಲ್ಲಿ ಭಾರಿ ಆತಂಕ ಹುಟ್ಟುಹಾಕಿರೋ Syria ಸಂಘರ್ಷದಲ್ಲಿ ಈಗ ಪ್ರಮುಖ ಬೆಳವಣಿಗೆಯಾಗಿದೆ. Syria ಸರ್ಕಾರದ ವಿರುದ್ಧ ಬಂಡೆದ್ದಿರೋ ಬಂಡುಕೋರರು ಸಂಪೂರ್ಣವಾಗಿ ಹಮಾ ಸಿಟಿಯನ್ನೇ ತಮ್ಮ ಕೈವಶ ಮಾಡಿಕೊಂಡಿದ್ದಾರೆ. ಆ ಮೂಲಕ ಅಲೆಪೋ ಬಳಿಕ Syria ದ ಮತ್ತೊಂದು ದೊಡ್ಡ ನಗರ ಬಂಡುಕೋರರ ಪಾಲಾಗಿದೆ. ಎರಡು ದಿನಗಳ ಹಿಂದಷ್ಟೇ ಹಯತ್ ತಹಿರ್ ಅಲ್ ಶಮ್ ಗುಂಪಿನ ಬಂಡುಕೋರರು ಹಮಾ ಸಿಟಿಯಲ್ಲಿ ತೀವ್ರ ದಾಳಿ ಮಾಡಿ ಅದನ್ನ ತಮ್ಮ ಕಂಟ್ರೋಲ್ಗೆ ತಗೊಳ್ಳೋದಾಗಿ ಹೇಳಿದರು. ದಾಳಿ ಜೋರಾಗ್ತಿದ್ದಂತೆ Syria ದ ಸರ್ಕಾರಿ ಸೇನೆ ಅಲ್ಲಿಂದ ಕಾಲ್ಕಿತ್ತಿತ್ತು. ಅದರ ಬೆನ್ನಲ್ಲೇ ನಗರ ಬಂಡುಕೋರರ ವಶವಾಗಿದೆ. ಇನ್ನು ಹಮಾ ಕಬ್ಜಾ ಮಾಡ್ತಿದ್ದಂತೆ ಹೋಮ್ ಸಿಟಿಯನ್ನ ಕೂಡ ಕಂಟ್ರೋಲ್ಗೆ ತಗೋತೀವಿ ಅಂತ ರೆಬೆಲ್ ಗುಂಪು ಹೇಳಿದೆ. ಹೀಗಾಗಿ Russia ಬೆಂಬಲಿತ Syria ಸರ್ಕಾರಕ್ಕೆ ಈಗ ದೊಡ್ಡ ಚಾಲೆಂಜ್ ಶುರುವಾಗಿದೆ. ಕಳೆದ ವಾರ Syria ಸರ್ಕಾರದ ಪರವಾಗಿ Russia ನಡೆಸಿದ ದಾಳಿಗೆ ಸಂಬಂಧಪಟ್ಟಂತೆ ಸ್ಫೋಟಕ ವಿಚಾರಗಳು ಹೊರಬಿದ್ದಿವೆ. ಈ ದಾಳಿಯಲ್ಲಿ ಸುಮಾರು ಎರಡು ಸಾವಿರ ತಕ್ಫೀರಿ ಉಗ್ರರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ Syria ಮೂಲಗಳಿಂದ ಮಾಹಿತಿ ಲಭ್ಯ ಆಗಿದೆ. ಏನೋ ಭಾರತ ಮತ್ತು Canada ಸಂಬಂಧ ಹದಗೆಡುತ್ತಿರುವುದಕ್ಕೆ ಪ್ರಧಾನಿ ಜಸ್ಟಿನ್ ಟ್ರುಡೂನೇ ಕಾರಣ. ಅವರು ಸಂಬಂಧವನ್ನು ಸರಿಯಾಗಿ ಮ್ಯಾನೇಜ್ ಮಾಡ್ತಿಲ್ಲ, ಟ್ರುಡೂ ಪ್ರಧಾನಿಯಾಗಿರೋ ತನಕ ಇದು ಸರಿ ಹೋಗೋಕೆ ಚಾನ್ಸೇ ಇಲ್ಲ ಅಂತ Canada ದ ಮೂವತ್ತೊಂಬತ್ತು ಪರ್ಸೆಂಟ್ ಜನ ಅಭಿಪ್ರಾಯಪಟ್ಟಿದ್ದಾರೆ. ಹೀಗಂತ Canada ದ ಆಂಗಸ್ ರೀಡ್ ಇನ್ಸ್ಟಿಟ್ಯೂಟ್ ಮತ್ತು ಏಷ್ಯಾ ಪ್ಯಾಸಿಫಿಕ್ ಫೌಂಡೇಶನ್ ಸಂಸ್ಥೆ ನಡೆಸಿದ ಸರ್ವೆನಲ್ಲಿ ರಿವೀಲ್ ಆಗಿದೆ. ಇನ್ನುಳಿದ ಮೂವತ್ತೆರಡು ಪರ್ಸೆಂಟ್ ಕೆನೆಡಿಯನ್ನರು ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರು ಬದಲಾಗೋ ತನಕ ಈ ರಾಜತಾಂತ್ರಿಕ ಸಂಬಂಧ ವೃದ್ಧಿಯಾಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಹಾಗೂ ಇಪ್ಪತ್ತೊಂಬತ್ತು ಪರ್ಸೆಂಟ್ ಜನ ಎರಡು ದೇಶಗಳ ಸಂಬಂಧ ಹಾಳಾಗೋಕೆ ಯಾರ ಕಾರಣ ಅಂತ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. Canada ದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚುನಾವಣೆ ನಡೆಯುತ್ತೆ. ಅದಕ್ಕೂ ಮುಂಚೆ ಒಂದಷ್ಟು ಸರ್ವೆಗಳು ನಡೀತಿವೆ. ಈಗ ಭಾರತದೊಂದಿಗೆ ಸಂಬಂಧ ಹಾಳಾಗೋಕೆ ಟ್ರುಡೂ ಅವರೇ ಕಾರಣ ಅಂತ ಹೆಚ್ಚಿನ ಜನ ಸರ್ವೇಲಿ ಹೇಳಿದ್ದಾರೆ. ಹೀಗಾಗಿ ಇದು ಇನ್ನೊಂದ್ಸಲಿ ಪ್ರಧಾನಿ ಆಗೋ ಆಸೆಯನ್ನು ಹೊಂದಿರೋ ಟ್ರುಡೂ ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ. ಆಲ್ರೆಡಿ ಬೇರೆಲ್ಲ ರೀತಿಯ ಸರ್ವೆಗಳಲ್ಲೂ ಇವರು ಕೆಟ್ಟ ಪ್ರಧಾನಿ ಅಂತ ಗುರುತಿಸ್ಕೊಳ್ತಿದ್ದಾರೆ. ಏನೋ Iran ನಲ್ಲಿ Hijab ಕಾನೂನು ಇನ್ನಷ್ಟು ಟೈಟ್ ಆಗೋ ರೀತಿ ಕಾಣಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಹೊಸ ಬಿಲ್ಲನ್ನು Iran ಸಂಸತ್ನಲ್ಲಿ ಪಾಸ್ ಮಾಡಲಾಗಿದೆ. ಈ ಹೊಸ ಮಸೂದೆಯಲ್ಲಿ Iran ಮಹಿಳೆಯರು ಮತ್ತು ಪುರುಷರು ಯಾವ ರೀತಿ ಡ್ರೆಸ್ ಹಾಕೋಬೇಕು ಅನ್ನೋದನ್ನು ಹೇಳಲಾಗಿದೆ. ಜೊತೆಗೆ ಕಾನೂನು ಉಲ್ಲಂಘನೆ ಮಾಡಿದವರ ಮೇಲೆ ಇನ್ನೂ ಹೆಚ್ಚಿನ ದಂಡವನ್ನು ವಿಧಿಸಲಾಗುತ್ತೆ. ನಗ್ನತೆ ತೋರ್ಸಂಗಿಲ್ಲ, ಅಸಭ್ಯವಾಗಿ ಡ್ರೆಸ್ಸಿಂಗ್ ಮಾಡಂಗಿಲ್ಲ, ಮಹಿಳೆಯರು Hijab ನ್ನು ಸರಿಯಾಗಿ ಧರಿಸಲೇಬೇಕು. ಇವುಗಳನ್ನು ಮೊದಲ ಬಾರಿಗೆ ಪಾಲಿಸದೆ ಅಪರಾಧ ಮಾಡಿದ್ರೆ ಇನ್ನೂರ ಎಂಬತ್ತೈದರಿಂದ ಸಾವಿರದ ನೂರ ನಲವತ್ತು ಡಾಲರ್ ದಂಡ ಕೊಡಬೇಕಾಗತ್ತೆ. ರಿಪೀಟ್ ಮಾಡಿದ್ರೆ ಸಾವಿರದ ಇನ್ನೂರರಿಂದ ಎರಡು ಸಾವಿರದ ಮುನ್ನೂರ ಐವತ್ತು ಡಾಲರ್ ದಂಡ ಕಟ್ಟಬೇಕು. ಈ ದಂಡ Iran ಮಹಿಳೆಯರ ಇಪ್ಪತ್ತು ತಿಂಗಳ ಸಂಬಳಕ್ಕೆ ಸಮಾನ ಅಂತ ಮಿಡಲ್ ಈಸ್ಟ್ ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಈ ದಂಡ ಪೇ ಮಾಡೋಕೆ ಜಸ್ಟ್ ಹತ್ತು ದಿನಗಳ ಟೈಮ್ ಕೂಡ ಕೊಡಲಾಗಿರುತ್ತೆ. ಇಷ್ಟು ದಂಡ ಅಂದರೆ ಸುಮಾರು ಒಂದು ಲಕ್ಷ ರೂಪಾಯಿ ಹತ್ತತ್ರ ಆಗುತ್ತೆ ಇಲ್ಲಿ ರಿಪೀಟ್ ಮಾಡಿದ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ, ಒಂದೂವರೆ ಲಕ್ಷದ ಮೇಲಾಗುತ್ತೆ. ಅಷ್ಟು ದಂಡ ಕಟ್ಟಕ್ಕೆ ಟೆನ್ ಡೇಸಲ್ಲಿ ಆಗಿಲ್ಲ ಅಂದರೆ ಅಂಥವರ passport cancel, vehicle registration update, driver licence ನವೀಕರಣ ಹಾಗೂ ಬೇರೆ ದೇಶಗಳಿಗೆ ಹೋಗೋದನ್ನು ಎಲ್ಲ ತಡೆ ಹಿಡಿಯಲಾಗುತ್ತೆ. ಇದರ ಬೆನ್ನಲ್ಲೇ Iran ಮಹಿಳೆಯರು ಮತ್ತು ಕೆಲ ಹೋರಾಟಗಾರರು ತೀವ್ರ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಯಾಕೆ, Iran ಅಧ್ಯಕ್ಷ ಮಸೂದ್ ಪೆಜೆಶ್ಕಿಯಾನ್ ಕೂಡ ಅಸಮಾಧಾನಗೊಂಡಿದ್ದಾರೆ. ಈ ಕಾನೂನು ಜಾರಿಗೊಳಿಸೋ ಜವಾಬ್ದಾರಿಯುತ ವ್ಯಕ್ತಿಯಾಗಿ ನನಗಿದ್ರ ಬಗ್ಗೆ ಕಳವಳ ಇದೆ. ಇದು ಅಸ್ಪಷ್ಟವಾಗಿದೆ. ನಾವು ಸಮಾಜದ ಸಾಮರಸ್ಯ ಮತ್ತು ಸಹಾನುಭೂತಿ ಕದಡೋ ಕೆಲಸ ಮಾಡಬಾರ್ದು. ಈ ಸಮಸ್ಯೆ ಬಗ್ಗೆ ನಾವು ಮಾತನಾಡಬೇಕು ಅಂತ ಖಮೇನಿ ಕೈ ಕೆಳಗೆ ಕೆಲಸ ಮಾಡೋ ಅಧ್ಯಕ್ಷರೇ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. Iran ಪಾರ್ಲಿಮೆಂಟ್ನಲ್ಲಿ ಪಾಸಾಗಿರೋ ಈ ಕಾನೂನಿಗೆ ಪೆಜೆಶ್ಕಿಯಾನ್ ಒಪ್ಪಿಗೆ ಸೂಚಿಸಿ ಸೈನ್ ಹಾಕಿದ ಮೇಲೆ ಜಾರಿಗೆ ಬರುತ್ತೆ. ಅಂದಹಾಗೆ ಇರಾನ್ನಲ್ಲಿ ಅಧ್ಯಕ್ಷರು ಸಂಸತ್ತಿನ ಬೆಂಬಲ ಕಳ್ಕೊಂಡ್ರೆ ಇಂಪೀಚ್ಮೆಂಟ್ಗೆ ಗುರಿಯಾಗಬೇಕಾಗತ್ತೆ. ಹಾಗಾಗಿ ಬಹುಮತ ಉಳಿಸ್ಕೊಳ್ಳೋಕೆ ಸಂಸತ್ನಲ್ಲಿ ಪಾಸಾಗಿರೋ ಬಿಲ್ಗೆ ಪೆಜೆಶ್ಕಿಯಾನ್ ಸೈನ್ ಹಾಕಲೇಬೇಕಾಗತ್ತೆ. ರಬ್ಬರ್ ಸ್ಟ್ಯಾಂಪ್ ಅವರು ಎಲ್ಲ ಖಮೇನಿಗಳ ಕೈಯಲ್ಲಿ ನಡೆಯುತ್ತೆ, ಅಲ್ಲಿ ಧಾರ್ಮಿಕ ಮುಖಂಡರ ಕೈಯಲ್ಲಿ ಆಡಳಿತ ಇದೆ ಅಲ್ಲಿ. ಏನೋ ಪಾಕಿಸ್ತಾನದ ಖೈಬರ್ ಪಖ್ತೂನ್ಖ್ವಾದಲ್ಲಿ ಮಹತ್ವದ ಕಾರ್ಯಾಚರಣೆ ನಡೆಸಿ ಎಂಟು ಉಗ್ರಗಾಮಿಗಳನ್ನು ಹೊಡೆದು ಹಾಕಿದೀವಿ ಅಂತ ಪಾಕ್ ಸೇನೆ ಹೇಳಿದೆ. ದಕ್ಷಿಣ ವಜಿರಿಸ್ತಾನ್ ಮತ್ತು ಲಕ್ಕಿ ಮಾರ್ವತ್ ಜಿಲ್ಲೆಗಳಲ್ಲಿ ಈ ಕಾರ್ಯಾಚರಣೆ ಆಗಿದೆ. ಪಾಕ್ನಾದ್ಯಂತ ಉಗ್ರ ವಿರೋಧಿ ಕಾರ್ಯಾಚರಣೆ ಹೀಗೆ ಮುಂದುವರಿಯುತ್ತೆ ಅಂತ ಪಾಕ್ ಸೇನೆ ಹೇಳಿದೆ. ಏನೋ ಸೆಂಟ್ರಲ್ ಆಫ್ರಿಕಾದ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋದಲ್ಲಿ ನಿಗೂಢ ರೋಗವೊಂದು ಆವರಿಸಿಕೊಂಡಿದೆ. ಡಿಸೀಸ್ ಎಕ್ಸ್ ಅನ್ನೋ ಹೆಸರಿನ ಹೊಸ ಸಾಂಕ್ರಾಮಿಕ ರೋಗದಿಂದ ಅಕ್ಟೋಬರ್ನಿಂದ ಇದುವರೆಗೆ ಕನಿಷ್ಠ ಎಪ್ಪತ್ತೊಂಬತ್ತು ಮಂದಿ ಮೃತಪಟ್ಟಿದ್ದಾರೆ. ನೂರಾರು ಜನರಿಗೆ ಈ ಕಾಯಿಲೆ ಹರಡಿದೆ. ಸುಮಾರು ಮುನ್ನೂರ ಎಪ್ಪತ್ತಾರು ಜನರಿಗೆ ಫ್ಲೂ ರೀತಿಯ ಲಕ್ಷಣ ಕಾಣಿಸಿಕೊಂಡಿದೆ. ಇದರಲ್ಲಿ ಆಲ್ಮೋಸ್ಟ್ ಇನ್ನೂರು ಮಂದಿ ಐದು ವರ್ಷದ ಕೆಳಗಿನ ಮಕ್ಕಳಾಗಿದ್ದಾರೆ. ಹೀಗಂತ ಆಫ್ರಿಕಾದ Centre for Disease Control and ಪ್ರಿವೆನ್ಷನ್ನ director ಜಿನ್ ಕ್ಯಾಜೋಯಾ ಹೇಳಿದ್ದಾರೆ. ಈ ರೋಗ ಬಂದವರಲ್ಲಿ ಜ್ವರ, ತಲೆನೋವು, ಕೆಮ್ಮು, ಉಸಿರಾಟದ ಸಮಸ್ಯೆ, ರಕ್ತಹೀನತೆಯಂತಹ ಲಕ್ಷಣಗಳು ಕಾಣಿಸಿಕೊಂಡಿವೆ. ಗಾಳಿ ಮೂಲಕ ಈ ಸೋಂಕು ಹರಡೋ ಸಾಧ್ಯತೆ ಇದೆ. ಸದ್ಯ ಪೇಷಂಟ್ಸಿಂದ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಟೆಸ್ಟಿಂಗ್ ನಡೆಸಲಾಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತ ಪತ್ತೆ ಹಚ್ಚೋ ಕೆಲಸ ನಡೀತಾ ಇದೆ. ಎರಡು ದಿನಗಳ ಒಳಗೆ ಟೆಸ್ಟಿಂಗ್ ಪೂರ್ಣಗೊಳಿಸಿ ಫಲಿತಾಂಶವನ್ನು ವಾರದ ಅಂತ್ಯದೊಳಗೆ ನೀಡ್ತೀವಿ ಅಂತ ಆರೋಗ್ಯಾಧಿಕಾರಿಗಳು ಹೇಳಿದ್ದಾರೆ. ಹೊಸ ಇನ್ವೆಂಟರ್ಗಳಿಗೆ, ಸಂಶೋಧಕರಿಗೆ NASA ದೊಡ್ಡ ಆಫರ್ ಕೊಟ್ಟಿದೆ. ಚಂದ್ರನ ಮೇಲೆ ಸಿಕ್ಕಾಕೊಳ್ಳೋ ಗಗನಯಾತ್ರಿಗಳಿಗಾಗಿ life saving lunar rescue system develop ಮಾಡಿದವರಿಗೆ ಸುಮಾರು ಹದಿನಾರು ಕೋಟಿ ಅರವತ್ತು ಲಕ್ಷ ರೂಪಾಯಿ ದುಡ್ಡು ಕೊಡ್ತೀವಿ ಅಂತ ಹೇಳಿದೆ. ಈ ಬಗ್ಗೆ ಅತ್ಯುತ್ತಮ ಐಡಿಯಾ ಇದ್ದರೆ ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಹಿರೋ ಎಕ್ಸ್ ಪೋರ್ಟಲ್ ಮೂಲಕ ಸಬ್ಮಿಟ್ ಮಾಡಿ. ಈ ಮೂಲಕ ಚಂದ್ರನ ಒರಟಾದ ಭೂಪ್ರದೇಶದ ಮೇಲೆ ಗಗನಯಾತ್ರಿಗಳನ್ನು ಸೇಫ್ ಆಗಿ ಕಳಿಸೋ ಉದ್ದೇಶಕ್ಕೆ ಹೆಲ್ಪ್ ಆಗುತ್ತೆ. ಅಲ್ಲದೆ NASA ದ ಆರ್ಟಿಮಿಸ್ ಮಿಷನ್ಗೂ ಇದರ ಅಗತ್ಯತೆ ಇದೆ ಅನ್ನೋದು NASA ದ ಲೆಕ್ಕಾಚಾರ. ಆ ರೀತಿ ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ. ಟೆಕ್ ದಿಗ್ಗಜ Elon Musk ರ Starlink ಮತ್ತೊಂದು ಸಾಧನೆ ಮಾಡಿದೆ. ಡೈರೆಕ್ಟ್ ಟು ಸೆಲ್ ಅಂದರೆ ಉಪಗ್ರಹದಿಂದ ನೇರವಾಗಿ ಇಂಟರ್ನೆಟ್ ಅನ್ನ ಫೋನ್ಗೇನೆ ಅಥವಾ ಯಾವುದಾದ್ರು ಡಿವೈಸ್ಗೇನೆ ಪಡೆಯೋ ಸ್ಯಾಟಲೈಟ್ ಕಾನ್ಸ್ಟಲೇಷನ್ ಯೋಜನೆ ಪೂರ್ಣಗೊಳಿಸಿದ್ದಾರೆ ಮಸ್ಕ್ ಅನೌನ್ಸ್ ಮಾಡಿದ್ದಾರೆ. ಇದರಿಂದ ರಿಮೋಟ್ ಏರಿಯಾಗಳಿಗೆ ಯಾವುದೇ ಸ್ಪೆಷಲೈಸ್ಡ್ ಎಕ್ವಿಪ್ಮೆಂಟ್ ಬಳಸದೆ ಇಂಟರ್ನೆಟ್ ಆಕ್ಸೆಸ್ ಕೊಡಬಹುದು ಅಂತ ಹೇಳಿದ್ದಾರೆ. ಇತ್ತೀಚೆಗೆ Starlink ಇಪ್ಪತ್ತು ಸ್ಯಾಟಲೈಟ್ ಲಾಂಚ್ ಮಾಡಿತ್ತು. ಅದರಲ್ಲಿ ಹದಿಮೂರು ಉಪಗ್ರಹಗಳು ಡೈರೆಕ್ಟ್ ಟು ಸೆಲ್ ಕೇಪಬಿಲಿಟಿ ಹೊಂದಿದ್ವು. ಸೊ ಈಗ ಅವುಗಳಿಂದ ಇಂಟರ್ನೆಟ್ ಪಡೆಯಲಾಗಿದೆ ಫೋನ್ಗಳಿಗೆ ಮತ್ತು ಆ ರೀತಿಯ ಡಿವೈಸ್ಗಳಿಗೆ ಅಂತ ಮಸ್ಕ್ ಹೇಳಿದ್ದಾರೆ. ಇಷ್ಟು ದಿನ ಈ Starlink ಕೂಡ ನಿಮ್ಮ ಮನೆಗೆ Starlink ಕನೆಕ್ಷನ್ ಬೇಕು ಅಂದರೆ ಮನೆ ಪಕ್ಕದಲ್ಲಿ ಒಂದು ಆ್ಯಂಟೆನಾ ಸೆಟಪ್ ಮಾಡಬೇಕಾಗಿತ್ತು. ಅಲ್ಲಿಂದ ಆಮೇಲೆ ಫೋನ್ಗೆ ಅಥವಾ ಲ್ಯಾಪ್ಟಾಪ್ಗೆ ಡಿಸ್ಟ್ರಿಬ್ಯೂಟ್ ಆಗ್ತಾ ಇತ್ತು ಇಂಟರ್ನೆಟ್. ಆದರೆ ಈಗ ಆ ಥರದ್ದು ಏನೂ ಇಲ್ಲದೆ ಡೈರೆಕ್ಟಾಗಿ ನಿಮ್ಮ ಡಿವೈಸ್ಗಳಿಗೇ ಇಂಟರ್ನೆಟ್ ಬರೋ ರೀತಿ ಅವರು ಪ್ಲಾನ್ ಮಾಡಿದ್ದೀವಿ ಅಂತ ಮಸ್ಕ್ ಹೇಳಿದ್ದಾರೆ. ಇಲ್ಲಿವರೆಗೂ Starlink ಏಳು ಸಾವಿರಕ್ಕೂ ಅಧಿಕ ಉಪಗ್ರಹಗಳನ್ನು ಉಡಾವಣೆ ಮಾಡಿದೆ. ಅಂದಹಾಗೆ ಬಿ ಎಸ್ ಎನ್ ಎಲ್ ಕೂಡ ಸಮಥಿಂಗ್ ಇದೇ ರೀತಿ, ಬಟ್ ಇಷ್ಟು ಅಡ್ವಾನ್ಸ್ಡ್ ಅಲ್ಲ, ಒಂದು ಟೆಕ್ನಾಲಜಿಯನ್ನು ಟೆಸ್ಟ್ ಮಾಡಿತ್ತು, ಅದನ್ನು ಜಾರಿಗೊಳಿಸಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಡೀಟೇಲ್ ರಿಪೋರ್ಟನ್ನು ಪಬ್ಲಿಷ್ ಮಾಡಿದ್ದೀವಿ. ಈ ವಿಡಿಯೋ ಎಂಡಲ್ಲಿ ಅದನ್ನು ಸ್ಕ್ರೀನ್ ಮೇಲೆ ತರ್ತೀವಿ. ಟ್ಯಾಪ್ ಮಾಡೋ ಮೂಲಕ ಬಿ ಎಸ್ ಎನ್ ಎಲ್ ಏನು ಮಾಡಿದೆ ಅಂತ ನೀವು ನೋಡ್ಬೋದು. ಇನ್ನೊಂದು ಕಡೆ ಇತ್ತೀಚೆಗಷ್ಟೇ Afghanistan ದಲ್ಲಿ ಮಹಿಳೆಯರಿಗೆ ವೈದ್ಯಕೀಯ ಶಿಕ್ಷಣ ತರಬೇತಿ ಕೊಡೋದ್ರ ಮೇಲೆ ತಾಲಿಬಾನ್ ಸರ್ಕಾರ ಬ್ಯಾನ್ ಹಾಕಿತ್ತು. ಆದರೆ ತಾಲಿಬಾನಿಗಳ ಈ ಕ್ರಮಕ್ಕೆ Afghanistan ದಲ್ಲೇ ಭಾರೀ ವಿರೋಧ ಕೇಳಿಬಂದಿದೆ. ಖುದ್ದು ಆಫ್ಘಾನ್ ಕ್ರಿಕೆಟ್ ತಂಡದ ಸ್ಟಾರ್ ಆಟಗಾರ Rashid Khan, ಮೊಹಮ್ಮದ್ ನಬಿ ಮತ್ತು ರಹಮಾನುಲ್ಲಾ ಗುರ್ಬಾಜ್ Afghanistan ದಲ್ಲಿ ಮಹಿಳೆಯರಿಗೆ ವೈದ್ಯಕೀಯ ಶಿಕ್ಷಣ ಕೊಡೋದನ್ನು ನಿಲ್ಲಿಸಬಾರದು ಅಂತ ತಾಲಿಬಾನಿಗಳಿಗೆ ಒತ್ತಾಯ ಮಾಡಿದ್ದಾರೆ. Afghanistan ದಲ್ಲಿ ಮಹಿಳಾ ಡಾಕ್ಟರ್ಗಳು ಹಾಗೂ ಲೇಡೀಸ್ ಸ್ಟಾಫ್ ಕೊರತೆ ಇದೆ. ಈ ಆದೇಶದಿಂದ ಮಹಿಳೆಯರ ಘನತೆ ಹಾಗೂ ಅವರ ಆರೋಗ್ಯದ ಮೇಲೆ ತೀವ್ರ ಪರಿಣಾಮ ಆಗುತ್ತೆ. ನಮ್ಮ ಸಹೋದರಿಯರು ಹಾಗೂ ತಾಯಂದಿರು ಅವರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಅವರಿಗೆ ಚಿಕಿತ್ಸೆ ಕೊಡೋ ವೈದ್ಯರಿಂದ ಟ್ರೀಟ್ಮೆಂಟ್ ಪಡೆಯೋದು ಸೂಕ್ತ ಅಂತ ರಶೀದ್ ಹೇಳಿದ್ದಾರೆ. ಏನೋ China ಅಮೆರಿಕದ ರಕ್ಷಣಾ ವಲಯಕ್ಕೆ ಸಂಬಂಧಪಟ್ಟಂತೆ ಹದಿಮೂರು ಕಂಪನಿಗಳ ಮೇಲೆ ನಿರ್ಬಂಧ ಹೇರೋದಾಗಿ ಅನೌನ್ಸ್ ಮಾಡಿದೆ. China ಸದಾ ತಮ್ಮ ಭೂಪ್ರದೇಶ ಅಂತ ಹೇಳ್ಕೊಳ್ತಿರೋ ತೈವಾನ್ಗೆ ಅಮೆರಿಕ ಇತ್ತೀಚೆಗೆ ಶಸ್ತ್ರಾಸ್ತ್ರಗಳ ಮಾರಾಟ ಮಾಡೋಕೆ ಅಪ್ರೂವಲ್ ಕೊಟ್ಟಿತ್ತು. ಯಾವಾಗಲೂ ಕೊಡ್ತಿದ್ದಾರೆ, ಇತ್ತೀಚೆಗೆ ಮತ್ತೆ ಇನ್ನೊಂದು ಬ್ಯಾಚ್ ಓಕೆ ಮಾಡಿದ್ರು. ಪ್ರಮುಖ ಬಿಡಿಭಾಗಗಳ ಮಾರಾಟ ಮತ್ತು ಎಫ್ ಸಿಕ್ಸ್ಟೀನ್ ಜೆಟ್ಗಳು ಮತ್ತು ರೇಡಾರ್ಗಳಿಗೆ ಸಹಾಯ ಮಾಡೋದು ಕೂಡ ಈ ಶಸ್ತ್ರಾಸ್ತ್ರಗಳ ಡೀಲ್ನಲ್ಲಿ ಒಳಗೊಂಡಿದೆ. ಈ ಮೂಲಕ ಅಮೆರಿಕ ಚೀನಾದ ಸಾರ್ವಭೌಮತ್ವ ಉಲ್ಲಂಘನೆ ಮಾಡಿದೆ ಅಂತ China ಕಿಡಿಕಾರಿತ್ತು. ಇದರ ಬೆನ್ನಲ್ಲೇ ಈ ಡೆವಲಪ್ಮೆಂಟ್ ಆಗಿದೆ. China ಸ್ಯಾಂಕ್ಷನ್ಸ್ ಹೇರಿದೆ. ಅಂದ ಹಾಗೆ ಈ ಸ್ಯಾಂಕ್ಷನ್ಸ್ ಲಿಸ್ಟ್ನಲ್ಲಿ Teledyne Brown Engineering I N C, Brink Drone I N C, Havoc A I ಹಾಗೂ Neros Technologies, Cyberlux Technologies, Domo Tactical Communication ಇತ್ಯಾದಿ ಕಂಪನಿಗಳು ಸೇರಿವೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಹಾಗೂ ಪಾಕ್ ನಡುವಿನ ಯುದ್ಧಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಡೈಲಿ ನಾವು ಮಾಹಿತಿ ಕೊಡ್ತಾ ಇದ್ದೀವಿ. ಯುದ್ಧ ಶುರುವಾಗಿ ಆಲ್ರೆಡಿ ಎರಡು ದಿನ ಕಳೆದಿತ್ತು. ಹಗಲು ರಾತ್ರಿ ಅನ್ನದೇ ಎರಡು ದೇಶಗಳು ಹೊಡೆದಾಡ್ತಾ ಇದ್ವು. ಹೀಗೆ ನೋಡ್ತಾ ನೋಡ್ತಾ ಇದ್ದ ಹಾಗೆ ಮೂರನೇ ದಿನ ಅಂದರೆ ಡಿಸೆಂಬರ್ ಆರನೇ ತಾರೀಕು, ಇವತ್ತು ಕೂಡ ಅದೇ ತಾರೀಕಲ್ವಾ, ಸೊ ಡಿಸೆಂಬರ್ ಆರನೇ ತಾರೀಕು ಆವಾಗ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ತುಂಬ ಮಹತ್ವದ ಡೆವಲಪ್ಮೆಂಟ್ಸ್ ಆಗಿದ್ವು. ಡಿಸೆಂಬರ್ ಆರನೇ ತಾರೀಕು ಭಾರತದ ಪಾಲಿಗೆ, ಬಾಂಗ್ಲಾ ಪಾಲಿಗೆ ಅಷ್ಟೇ ಯಾಕೆ ಇಡೀ ಜಗತ್ತಿನ ಪಾಲಿಗೆ ತುಂಬ ಇಂಪಾರ್ಟೆಂಟ್ ದಿನ. ಯಾಕಂದರೆ ಯುದ್ಧ ನಡೀತಾ ಇರೋ ಹೊತ್ತಲ್ಲಿ ಭಾರತ ಯುದ್ಧದಲ್ಲಿ ಮೇಲುಗೈ ಸಾಧಿಸ್ತಿದೆ ಅನ್ನೋ ಸೂಚನೆ ಸಿಕ್ಕ ಕೂಡಲೇ ಇದೇ ಡಿಸೆಂಬರ್ ಆರನೇ ತಾರೀಕು ಭಾರತದ ಪ್ರಧಾನಿ ಇಂದಿರಾ ಗಾಂಧಿ ದೊಡ್ಡ ಘೋಷಣೆ ಮಾಡಿದ್ರು. ಭಾರತ ಪಾಕಿಸ್ತಾನವನ್ನು ತುಂಡು ಮಾಡಿದೆ. ಈಗ ಪೂರ್ವ ಪಾಕಿಸ್ತಾನ ಅನ್ನೋ ಪಾಕಿಸ್ತಾನದ ಭಾಗ ಇಲ್ಲ, ಪೂರ್ವ ಪಾಕಿಸ್ತಾನ ಇಂಡಿಪೆಂಡೆಂಟ್ ಕಂಟ್ರಿ ಆಯಿತು. ಭಾರತ Bangladesh ವನ್ನ ಅಧಿಕೃತವಾಗಿ ರೆಕಗ್ನೈಸ್ ಮಾಡಿದೆ ಅಂತ ಪಾರ್ಲಿಮೆಂಟ್ನಲ್ಲಿ ಅನೌನ್ಸ್ ಮಾಡ್ತಾರೆ. ಆ ಮೂಲಕ Bangladesh ಜನ್ಮ ತಾಳುತ್ತೆ ಅಫಿಷಿಯಲ್ ಆಗಿ. ಆ ಕಡೆ ಭೂತಾನ್ ಕೂಡ ನಮಗಿಂತ ಮೊದಲೇ ಬಾಂಗ್ಲಾವನ್ನ ಸ್ವತಂತ್ರ ದೇಶ ಅಂತ ಇದೇ ಆರನೇ ತಾರೀಕು ಕರೆದು ಬಿಟ್ಟಿರುತ್ತೆ. ಇದರ ಪರಿಣಾಮ ಪಾಕಿಸ್ತಾನ ಭಾರತದೊಂದಿಗಿನ ಎಲ್ಲ ಸಂಬಂಧ ಕಡಿತಗೊಳಿಸಿರೋದಾಗಿ ಅನೌನ್ಸ್ ಮಾಡುತ್ತೆ. ಆ ಕಡೆ ಅಮೆರಿಕ ಕೂಡ ಕುದಿತಾ ಇರುತ್ತೆ. ಅಮೆರಿಕದಲ್ಲಿ ಕೆಲವೊಂದು ಸೆನೆಟರ್ಗಳು ರಿಯಾಲಿಟಿ ಒಪ್ಕೊಳ್ಳಿ ಅಂತ ಬಾಂಗ್ಲಾ ಗುರುತಿಸಿ ಅಂತ ಹೇಳ್ತಾರೆ. ಆದರೆ ನಿಕ್ಸನ್ ಸರ್ಕಾರ ಏಳೆಂಟು ತಿಂಗಳ ತನಕ ಇದನ್ನ ರೆಕಗ್ನೈಸ್ ಮಾಡಿರೋದಿಲ್ಲ. ಇನ್ನು ಇಂದಿರಾ ಗಾಂಧಿ ಈ ರೀತಿ ಘೋಷಣೆ ಮಾಡ್ತಿರೋ ನಡುವೆ ಆ ಕಡೆ ಬಾಂಗ್ಲಾದ ಒಳನುಗ್ಗೋಕೆ ಭಾರತೀಯ ಪಡೆಗಳು ಮತ್ತು ಮುಕ್ತಿ ವಾಹಿನಿ ಪ್ರಯತ್ನ ಮಾಡ್ತಿರ್ತಾರೆ. ಮುಕ್ತಿ ವಾಹಿನಿ ಅಂದರೆ ಭಾರತವೇ ತಯಾರು ಮಾಡಿದ್ದ, ಭಾರತದ ಗುಪ್ತಚರರು ರೆಡಿ ಮಾಡಿದ್ದ ಬಾಂಗ್ಲಾದ ಒಂದು ಸ್ವಯಂ ಸೇವಕರ ಸೇನೆ ರೀತಿ ಅದು ಗುಂಪು, ಬಾಂಗ್ಲಾದ ಸ್ವಾತಂತ್ರ್ಯ ಹೋರಾಟಗಾರರ ಒಂದು ಗೆರಿಲ್ಲಾ ಪಡೆ. ಸೊ ಅವರ ಸಮೇತ ಇಬ್ಬರು ಢಾಕಾ ಕಡೆಗೆ ತಮ್ಮ ಸೇನೆಯನ್ನು ತಗೊಂಡು ಹೋಗ್ತಿರ್ತಾರೆ. ಇತ್ತ ಪಶ್ಚಿಮ ಪಾಕಿಸ್ತಾನ ಗಡಿಯಲ್ಲೂ ದೊಡ್ಡ ಯುದ್ಧ ಆಗುತ್ತೆ. ಅದನ್ನ ಬ್ಯಾಟಲ್ ಆಫ್ ಬಸಂಟಾರ್ ಅಂತಾನೆ ಕರೀತಾರೆ. ಈ ಫೈಟ್ ಅಲ್ಲಿ ಭಾರತ ಎಷ್ಟು ಅಗ್ರೆಸಿವ್ ಆಗಿತ್ತು ಅಂದ್ರೆ ಭಾರತದ ಐವತ್ನಾಲ್ಕನೇ ಇನ್ಫೆಂಟ್ರಿ ಡಿವಿಷನ್ ಪಾಕಿಸ್ತಾನದ ಒಳನುಗ್ಗಿ ಪಾಕ್ ಭೂಮಿಯನ್ನು ವಶಕ್ಕೆ ಪಡೆಯುವ ಪ್ರಯತ್ನ ಕೂಡ ಮಾಡಿರುತ್ತೆ. ಅದಕ್ಕೆ ಕಾರಣವೂ ಇದೆ. ಶಕರ್ಗಡ ಭಾಗ ಪಂಜಾಬ್ ಮತ್ತು ಕಾಶ್ಮೀರಕ್ಕೆ ಸಂಪರ್ಕ ಕಲ್ಪಿಸೋ ಭೂಮಿ. ಸೊ ಇದರ ಪಕ್ಕದಲ್ಲಿ ಪಾಕಿಸ್ತಾನದ ಸೇನಾ ಪೋಸ್ಟ್ ಇದ್ದಿದ್ರಿಂದ ನಾಳೆ ಅವರು ಇದನ್ನ ತಡೆದ್ರೆ ಆಗ ದೊಡ್ಡ ಸಮಸ್ಯೆ ಆಗ್ತಾ ಇತ್ತು. ಹೀಗಾಗಿ ಅದನ್ನ ಭದ್ರ ಮಾಡ್ಕೋಬೇಕು ಅಂತ ಭಾರತ ಪಾಕ್ ಒಳಗ್ ನುಗ್ಗುತ್ತೆ. ಅಲ್ಲಿ ಪಾಕ್ ಕಡೆಯಿಂದಲೂ ಪ್ರತಿರೋಧ ಇರುತ್ತೆ, ಆದರೆ ಭಾರತ ಹಿಂದೆ ಸರಿಯಲ್ಲ. ಈ ಕದನದಲ್ಲಿ ನಾವು ಹದಿಮೂರು ಟ್ಯಾಂಕ್ ಕಳ್ಕೊತೀವಿ, ಆದರೆ ಪಾಕಿಸ್ತಾನದ ನಲವತ್ತೆಂಟು ಟ್ಯಾಂಕ್ ಡಿಸ್ಟ್ರಾಯ್ ಮಾಡ್ತೀವಿ. ಇದರ ಜೊತೆಗೆ ಭಾರತದ ವಾಯುಪಡೆ ಕೂಡ ಪಾಕಿಸ್ತಾನದ ಲಾಹೋರ್ ಮತ್ತು ಸಿಯಾಲ್ಕೋಟ್ ಏರ್ ಬೇಸ್ಗಳ ಮೇಲೆ ದಾಳಿ ಮಾಡುತ್ತೆ. ಪಾಕಿಸ್ತಾನಕ್ಕೆ ಇದರಿಂದ ತುಂಬಾ ಡ್ಯಾಮೇಜಸ್ ಆಗುತ್ತೆ. ಇದರ ನಡುವೆನೆ ಈ ಯುದ್ಧಕ್ಕೆ ಅಮೆರಿಕನೂ ಎಂಟ್ರಿ ಕೊಡೋ ಪ್ರಯತ್ನ ಮಾಡುತ್ತೆ. ಬಂಗಾಳ ಕೊಲ್ಲಿಯ ನೀರಿನ ಮೇಲೆ ಮೂರನೇ ಮಹಾಯುದ್ಧ ಶುರುವಾಗೋ ಭೀತಿ ಏಳುತ್ತೆ. ಸೊ ಡಿಸೆಂಬರ್ ಏಳನೇ ತಾರೀಕು ಏನಾಯಿತು ಅದನ್ನ ಡಿಸೆಂಬರ್ ಏಳರ ಸುತ್ತು ಜಗತ್ತಲ್ಲಿ ನಾವು ಮಾಹಿತಿಯನ್ನು ಕೊಡ್ತೀವಿ. Thank you so much. ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.